Welcome to viewers Loka. ಮುತ್ತಾತನ ಪಲಾವ್ ಎಲೆಯ ತಂತ್ರ. ಮನೆ ಅಂದ ಮೇಲೆ ಅಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಇದ್ದೇ ಇರುತ್ತದೆ. ಆ ಸಮಸ್ಯೆಯನ್ನು ಅರಿತುಕೊಂಡು ಪರಿಹಾರ ಕಂಡುಕೊಳ್ಳುವುದು ಒಳಿತು. ಯಾವುದೇ ಸಮಸ್ಯೆಗಳಿಗೆ ಮುತ್ತಜ್ಜನ ಪಲಾವ್ ಎಲೆಯ ಪವಾಡ ನೀವೇ ಪ್ರಯತ್ನಿಸಿ ಇದರ ಚಮತ್ಕಾರ ತಿಳಿಯಿರಿ. ಕೆಲ ವ್ಯಕ್ತಿಗಳು ಮಾನಸಿಕ ಒತ್ತಡಕ್ಕೆ ಸಿಲುಕಿ ಎಲ್ಲರ ಮೇಲೆ ಸುಖಾಸುಮ್ಮನೆ ಬೈಯುತ್ತಾ ಇರುತ್ತಾರೆ. ಅಂಥವರ ಮನಸ್ಸನ್ನು ಹಿಡಿತಕ್ಕೆ ತರುವ ಶಕ್ತಿ ಈ ಪಲಾವ್ ಎಲೆಗಿದೆ. ಕೆಲ ಜನರಿಗೆ ಜೀವನದ ಜವಾಬ್ದಾರಿಯ ಕಡೆಗೆ ಗಮನ ಇರುವುದಿಲ್ಲ. ಸುಮ್ಮನೆ ಬೇಕಾಬಿಟ್ಟಿಯಾಗಿ ಸಮಯ ವ್ಯರ್ಥ ಮಾಡುತ್ತಿರುತ್ತಾರೆ. ಅಂಥವರಿಗೆ ಪಲಾವ್ ಎಲೆ ಉತ್ತಮ ಜೀವನವನ್ನು ಕಲ್ಪಿಸುತ್ತದೆ. ಇದರಿಂದ ಅವರು ಜವಾಬ್ದಾರಿಯುತ ವ್ಯಕ್ತಿಯಾಗಿ ಸಕಾರಾತ್ಮಕ ಯೋಚನೆಯನ್ನು ಮಾಡುತ್ತಾರೆ. ಮನೆಯಲ್ಲಿ ಯಾವಾಗಲೂ ಜಗಳ, ಸದಾ ಕಿರಿಕಿರಿ, ದುಡ್ಡಿನ ಸಮಸ್ಯೆಗಳು, ಅಶಾಂತಿ, ಜನರ ಕಣ್ಣು ದೃಷ್ಟಿ, ಕಲಹ, ದಾರಿದ್ರ್ಯ, ಭಿನ್ನಾಭಿಪ್ರಾಯ ಏನೇ ಇದ್ದರೂ ಈ ಪಲಾವ್ ಎಲೆ ಬಹಳ ಪ್ರಯೋಜನಕಾರಿಯಾಗಿದೆ. ಯಾರಾದರೂ ಮನೆಯಲ್ಲಿ ಪದೇ ಪದೇ ಕೆಮ್ಮು, ಜ್ವರ ಇನ್ನಿತರ ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಂಥವರಿಗೂ ಕೂಡ ಈ ಪಲಾವ್ ಎಲೆ ರಾಮಬಾಣವಾಗಿದೆ. ಶರೀರದ ಯಾವುದೇ ನೋವುಗಳು ಇದ್ದರೆ ಅದಕ್ಕೆ ಪಲಾವ್ ಎಲೆ ಸೂಕ್ತವಾಗಿದೆ. ಹಾಗಿದ್ದರೆ ಈ ತಂತ್ರವನ್ನು ಮಾಡುವುದು ಹೇಗೆ ಎಂದು ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೊದಲು ಚೆನ್ನಾಗಿರುವ ಪಲಾವ್ ಎಲೆ, ಅಂದರೆ ಎಲ್ಲೂ ಕೂಡ ಹರಿಯದೇ ಇರುವ, ಕಲೆಯಾಗದೇ ಇರುವ ಎಲೆಯನ್ನು ತೆಗೆದುಕೊಳ್ಳಿ. ನಂತರ ಆ ಎಲೆಯ ಮೇಲೆ ನೀಲಿ ಬಣ್ಣದ ಸ್ಕೆಚ್ ಪೆನ್ನಿಂದ ನಿಮ್ಮ ಕೋರಿಕೆಯನ್ನು ಅದರಲ್ಲಿ ನಿಖರವಾಗಿ ನಮೂದಿಸಿ. ಕೋರಿಕೆಯು ಈಗಾಗಲೇ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾಗಿ ನಡೆದಿದೆ ಎನ್ನುವ ರೀತಿಯಲ್ಲಿ ನಮೂದಿಸಿ. ಉದಾಹರಣೆಗೆ, ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಇದ್ದರೆ ಈ ರೀತಿ ನಮೂದಿಸಿ. ನಾನು ನನ್ನ ಜೀವನದಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೂಡ ತುಂಬ ಅನ್ಯೋನ್ಯವಾಗಿದ್ದೇವೆ. ಎಲ್ಲರೂ ಕೂಡ ನಮ್ಮನ್ನು ತುಂಬ ಕಾಳಜಿಯಿಂದ ಗೌರವದಿಂದ ನೋಡಿಕೊಳ್ಳುತ್ತಾರೆ ಎಂದು ಈ ರೀತಿಯಲ್ಲಿ ನಮೂದಿಸಿ.
ತದನಂತರ ದೇವರಲ್ಲಿ ಸಂಕಲ್ಪ ಮಾಡಿ ದೀಪ ಅಥವಾ ಮೇಣದ ಬತ್ತಿಯಿಂದ ಪೂರ್ತಿ ಎಲೆಯನ್ನು ಸುಟ್ಟು ಬಿಡಿ ಮತ್ತು ಅದರ ಬೂದಿಯನ್ನು ಮನೆಯ ಹೊರಗೆ ತಂದು ಊದಿ ದೇವರಿಗೆ ನಮಸ್ಕರಿಸಿ. ಇಪ್ಪತ್ತೊಂದು ದಿನ ತಪ್ಪದೆ ದೇವರಲ್ಲಿ ಬೇಡಿಕೊಂಡರೆ ನಿಮ್ಮ ಕೋರಿಕೆಯು ನೂರಕ್ಕೆ ನೂರು ಪ್ರತಿಶತ ನಡೆಯುತ್ತದೆ. ಆದರೆ ಇದನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡುವುದು ಒಳಿತು. ಧನ್ಯವಾದಗಳು.